ನೀವು ಅಶ್ವಥ್ ಹೇಗೆ ಮಾತಾಡ್ತೀರಿ ನೀವು?
ಏನ್ ಬಾಯಿಗೆ ಬಂದಾಗ ಮಾತಾಡ್ತಾ ಇರಲ್ಲ? What you mean? What you mean?
ಇಲ್ಲ,
ಏನ್ ಕೂತ್ಕೊಳ್ರಿ.
ನೀವು ಪದೇ
ಆಯ್ತು, ವಿಡ್ರಾ.
ಅಲ್ಲ, ವಿಡ್ರಾ ಮಾಡಿ.
What you mean?
ಅವ್ರು ಪಾರ್ಡನ್ ಮಾಡಿದ್ರು.
ನಮ್ಮ ಹತ್ರ ಮಾತಾಡ್ಬೇಡಿ.
ಇದು ಸರಿ ಇಲ್ಲ ಅಧ್ಯಕ್ಷರೇ.
I withdraw,
ನೀವೇನೋ ಬೆಂಗಳೂರು MLA ಇರ್ಬೋದು,
ವಿಡ್ರಾ ಸಾರಿ ಅಲ್ಲ.
ಈ ತರ ಎಲ್ಲ ರೋಪ್ ಹಾಕುವಂಥದ್ದು ಗೂಂಡಾಗಿರಿನ?
ಬಾಯಿಗೆ ಬಂದಾಗ ಮಾತಾಡಕ್ಕಲ್ಲ. ಅಧ್ಯಕ್ಷರೇ, ಮೇಲ್ಮನೆಯಲ್ಲೂ ಹಂಗೆ ಆಯ್ತು ಮೊನ್ನೆ.
ಏನ್ ಗೂಂಡಾಗಿರಿನ?
ಏನಿದು?
ರೌಡಿಸಮ್ ಇದು.
I withdraw,
ಏನ್ ಅಸಹನೆ?
ಬಿಟ್ರು
I withdraw.
Withdraw ಎದ್ದು ನಿಂತು
apologise,
ಆಯ್ತು
ಮೌನ ಆಕ್ಟಿಂಗ್
ಕ್ಷಮಾಪಣೆ ಕೇಳಿ,
ಆಯ್ತು, ಅಪಾಲಜಿ ಕೇಳ್ತೀವಿ.
ಮಾಡ್ಬೋದು. ನಾನ್ ಲಾಜಿಕ್ ಆಗಿ ಒಂದ್ ಕ್ವಶನ್
ಕ್ಷಮಾಪಣೆ ಕೇಳಿ.
ಆಯ್ತು, ಅಪಾಲಜಿ ಆಯ್ತಲ್ಲ.
ಕೇಳ್ತೀವಿ.
ನಾವು
ಇಲ್ಲ ಅಶೋಕಣ್ಣ, ನಿಮ್ ಪಾರ್ಟಿನ ತೀರ್ಮಾನ ಮಾಡಿ.
ಇಲ್ಲ ಇಲ್ಲ, ಹಂಗ್ ಬಿಡಕ್ಕಾಗಲ್ಲ. ಆ ಶಬ್ದ ಏನ್ ಮಾತಾಡಿದ್ರು ಕೇಳಿದ?
ನನ್ ಬಗ್ಗೆ ಯಾಕಿಷ್ಟು ಅಸಹನೆ?
ವೈ
What apology?
ಒಬ್ಬ ಸಚಿವರಾಗಿ ಬಾರ್ ಬಾರಿ
ಆ ರೀತಿಯಾಗಿ ಮಾತು,
ಮೇಲ್ಮನೆಯಲ್ಲೂ ಹಿಂಗೆ.
ನಿಂತ್ಕೊಳ್ಳೋದು.
ಆಯ್ತು, ಆ ರೀತಿ ಮಾತಾಡ್ದ.
ಇಲ್ಲ, ನೀವ್ ನಿಂತಿ ಏನಾದ್ರೂ ಡ್ರಾಮಾ ಮಾಡ್ಬೋದು. ನಾನು ಒಂದು ಲಾಜಿಕ್ ಆಗಿ ಒಂದು ಕ್ವಶನ್ ಕೇಳಿದ್ರೆ ನಿಮ್ಗೆ ಉತ್ತರ ಕೊಡಕ್ಕಾಗಲ್ಲ.
ಉಪಮುಖ್ಯಮಂತ್ರಿಗಳಾದವ್ರು ತಾವು.
ಆಯ್ತು
DCM ಇದ್ದವ್ರು ನೀವು ಅಧ್ಯಕ್ಷರೇ.
ಆಯ್ತು, ಸಭಾಧ್ಯಕ್ಷರು ಹೇಳಿ ಅವ್ರಿಗೆ ಕೂತ್ಕೊಳ್ಳಿ.
You shouldn't talk ಅಲ್ಲ, ಈ ರೀತಿ ಅಲ್ಲ, ಕರೆಕ್ಟ್.
ಪದೇ ಪದೇ ಮಾಡ್ತಾ ಇದೆ.
ನಾವು ಈ ರೀತಿಯಾಗಿ ಮಾತಾಡ್
ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀವು?
What you mean?
ಮೊದಲು
ಏನ್ ನೀವೇನ್ ಬಾಯಿಗೆ ಬಂದಾಗ ಮಾತಾಡ್ತಾವ?
ಏನ್ ಬೇಕಾದ್ರೆ ಹೇಳ್ಬೋದು ಅಂತನಾ?
ಇಲ್ಲಿ ನಿಂತ್ಕೊಂಡು ಕೇಳಕ್ಕಿದೀವ?
ಹುಷಾರಾಗಿ ಮಾತಾಡ್ರಿ.
ನೋಡಿ,
ಏನ್ ಅಪಾಲಜಿ ಅಧ್ಯಕ್ಷರೇ?
ಇಲ್ಲ, ಅವ್ರು ಹೇಳಿದ್ರಿ
ಇರೋ ತಪ್ಪನ್ನ
ಅದೇ ಅಶೋಕ್ ಸಾಹೇಬ್ರೆ, ಇದೇ ನಾನು ಹೇಳಿದಿದ್ರೆ
ಸರಿಯಾಗಿ ಕೇಳಿ, ಸರಿಯಾದ ರೀತಿಯಲ್ಲಿ.
ನೀವ್ ಯಾಕೆ ತಪ್ಪು ಕೇಳಿದಿರನ್ರಿ?
ಇಡೀ ನಿಮ್ಮ ಪಕ್ಷದಲ್ಲಿ ನನ್ನ ಬಗ್ಗೆ ಇರೋ ಒಂದು ಅಸಹನೆ ಇದೆ, ಏನಕ್ಕೆ ಅಂತ ನಾನು ಕೇಳ್ತಾ ಇರೋದು.
ಆಯ್ತು ಅಶ್ವಥ್, ಯಾಕೆ ಮತ್ತೆ ಏನ್ ಮಾಡ್ತೀರಿ? It's not correct. ನಾವೇ ಅಷ್ಟು ಅಪಾಲಜೀಸ್ ಕೇಳಿದ್ದಾರೆ ಈಗ, but it shouldn't repeat.
ಮೊನ್ನೆನೂ ಮೇಲ್ಮನೆಯಲ್ಲಿ ಹಂಗೆ ಆಯ್ತು, ಈಗ ಕೆಳಗಿನ ಮನೆಯಲ್ಲೂ ಇಲ್ಲೇ.
ಯಾಕೆ ಸುಮ್ಮನೆ ಒಂದೊಂದಾಗಿ?
Just for your information ಅಶೋಕಣ್ಣ, ನೀವ್ ಯಾವತ್ತು ನಮ್ಗೇನ್ ಅಂದಿಲ್ಲ.
DCM, ಮಾಜಿ DCM ಆಗಿದ್ದಾರೆ, ಈ ರೀತಿಯೆಲ್ಲ ಯಾಕೆ ಮಾತಾಡೋದು?
ನಿಮ್ ಪಾರ್ಟಿದವ್ರು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನನ್ಗೆ ಏನಂತಾರೆ ಗೊತ್ತಾ? ಕಾನ್ವೆಂಟ್ ದಲಿತ ಅಂತಾರೆ. ಏನಕ್ಕೆ? ಏನ್ ನನ್ಗೆ ಇಂಗ್ಲಿಷ್ ಕಲಿಬಾರ್ದಾ ಅಥವಾ ನಾವು ಇದು ಮಾತಾಡಬಾರ್ದಾ? ಏನಾದ್ರೂ ಮಾತಾಡಿದ್ರು ಕೂಡ ಮಾಧುಸ್ವಾಮಿ ಅವರೆಲ್ಲ ಮಾತಾಡಿದಾಗ ಬಹಳ ಮೇಧಾವಿ.
ಈಗ ಎಲ್ಲಿಂದ ಹೋಗ್ಬಿಡಿ. ಈಗ ಆಯ್ತು, ನಿಮ್ ಬೇರೆ ಬೇರೆ ಎಕ್ಸ್ಪ್ಲನೇಷನ್ ಬೇಡ.
ನಾನು ಎದ್ ನಿಂತು ಮಾತಾಡಿದಾಗ ಮೂಗ್ ತೂರಿಸ್ತಾರೆ, ಎಲ್ಲದ ಬಗ್ಗೆನೂ ಆನ್ಸರ್ ಮಾಡ್ತಾರೆ ಅಂತ.
ಸಭಾಧ್ಯಕ್ಷರೇ, ಏನು
ಯಾಕೆ?
ಕೆಲವು ಕ್ಷೇತ್ರಗಳಲ್ಲಿ
I am government, I part of government, I am a government spokesperson. ಏನಿದೆ ಅದ್ರಲ್ಲಿ?
ಸಭಾಧ್ಯಕ್ಷರೇ, ಅವ್ರು ನೆಕ್ಸ್ಟ್ ಅವ್ರ ಸಮಯ ಕೊಡಿ.
ಇದು ಕ್ಲಾರಿಫೈ ಮಾಡ್ಬಿಡಿ ನಿಮ್ ಪಾರ್ಟಿಯಿಂದ.
ಪಾಪ ಅವರೆಲ್ಲ ಅವರ ಅಳಲನ್ನ ತೋಡ್ಕೊಳ್ಳಿಕ್ಕೆ, ಪಾಪ ಅವರ ಅಳಲನ್ನ ತೋಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ.
ಈ ಸುನೀಲ್ ಕುಮಾರ್ ಅವರು ನಮ್ ಕಾನ್ವೆಂಟ್ ದಲಿತ ಅಂತಾರೆ. ನನ್ ಕ್ಷೇತ್ರಕ್ಕೆ ಬಂದ್ಬಿಟ್ಟು
ಆಯ್ತು
ಪಾಪ ಅವರ ಗ್ರೀವಿಯನ್ಸ್,
ಪ್ರಿಯಾಂಕ್ ಖರ್ಗೆ ಸೂಟ್ ಹಾಕೊಂಡು ವಿಕಾಸಸೌಧದಲ್ಲಿ ಕೂತ್ಕೊತಾನೆ, ವಿಧಾನಸೌಧದಲ್ಲಿ ಕೂತ್ಕೊಂಡಂತಾನೆ.
ಅವರ ಗ್ರೀವಿಯನ್ಸ್ ತೋಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ.
ಯಾಕೆ?
ಮತ್ತೆ
ಇವ್ರು ಸೂಟ್ ಹಾಕಬಹುದು, ನಾನು ಹಾಕಕ್ಕಾಗಲ್ಲ. ಅವ್ರು ಹಾಲು ಕುಡಿಬಹುದು, ನಾನು ಹಾಲು ಕುಡಿಯಕ್ಕಾಗಲ್ಲ.
ಗ್ರೀವಿಯನ್ಸ್, ಪಾಪ ಗ್ರೀವಿಯನ್ಸ್ ಇದೆ.
ಏನಿದು? ಏನ್ ಹೇಳ್ಕೊಡೋದಲ್ಲ, ಕ್ಲಾರಿಟಿ ಕೊಡಿ ನಿಮ್ ಪಕ್ಷದಿಂದ.
ಸಭಾಧ್ಯಕ್ಷರೇ,
ಈಗ ಸದನದಲ್ಲಿ ಆಗ್ತಾ ಇದೆ, ಪ್ರೆಸ್ ಮೀಟ್ ಅಲ್ಲಿ ಆಗ್ತಾ ಇದ್ರೆ ನಾನು ಅಲ್ಲೇ ಉತ್ತರ ಕೊಡ್ತಾ ಇದ್ದೆ. ಮೇಲ್ಮನೆಯಲ್ಲೂ ಮೊನ್ನೆ ಇದೇ ಆಗಿದೆ, ಕೆಳಗಿನ ಮನೆಯಲ್ಲೂ ಇದೇ ಆಗಿದೆ. ನನ್ನ ಬಗ್ಗೆ ಅಸೂಯೇನೋ ಅಸಹನೇನೋ ಅಥವಾ ಈ ಸಮುದಾಯದ ಬಗ್ಗೆ ಅಸೂಯೇನೋ ಅಸಹನೇನೋ ಹೇಳ್ಬಿಡ್ಲಿ ಅವರು. ಅಸಹನೆ ಏನಕ್ಕೆ ಹೇಳಿ? ಈಗ ಹೇಳೋದು ಹೇಳ್ಬಿಡೋದು, ಆಮೇಲೆ ಅಪಾಲಜಿ ಕೇಳ್ಬಿಡಿ.
ನೀವು ಈ ರೀತಿ ರೆಗ್ಯುಲೇಟ್ ಮಾಡ್ಬೇಕು, ಇವರನ್ನ ರೆಗ್ಯುಲೇಟ್ ಮಾಡ್ಬೇಕು.
ನಾನು ಅದಕ್ಕೆ ಹೇಳಿದ್ದೀನಿ ಅಧ್ಯಕ್ಷ, ದಯವಿಟ್ಟು ರೆಕಾರ್ಡಿಂದ ತೆಗಿಬೇಡಿ.
ಸುಮ್ಮನೆ ಎದ್ದು ನಿಂತ್ಕೋತ, ಅದಕ್ಕೆ ಹೇಳಿದ್ನಲ್ಲ ಆ ಮಾತು.
ನನಗೆ ನಿಮ್ಮ ಅಪಾಲಜಿನೂ ಬೇಡ. ಇತಿಹಾಸದ ಪುಟ ನೋಡಿದಾಗ ಗೊತ್ತಾಗ್ಲಿ ನಿಮ್ ಮನಸ್ಥಿತಿ ಹೆಂಗಿದೆ, ಮನುಸ್ಮೃತಿ ಮನಸ್ಥಿತಿ, RSS ಮನಸ್ಥಿತಿ ಹೆಂಗಿದೆ ಅಂತ.
ಓ ಯಜಮಾನ್ರೇ,
ಹೌದು, ಮನುವಾದಿಗಳು ನೀವೆಲ್ಲ,
ಆಯ್ತು, ಕೂತ್ಕೊಳ್ಳಿ ಮತ್ತೆ.
ಕೂತ್ಕೊಳ್ಳಪ್ಪ.
ಮನುವಾದಿಗಳು.
ಆಯ್ತು, ನೀವು ಈ ರೀತಿ ಮಾತಾಡಿ ನಿಮ್ಗೆ.
ಈಗ ಇವರಿಗೆಲ್ಲ ಪೈಲ್ಸ್ ಬಂದಿದ್ಯಾ?
ಯಾರಿಗೆ ಮಾತಾಡಕ್ಕೆ?
ಏನಣ್ಣ, ಇವರಿಗೆಲ್ಲ ಪೈಲ್ಸ್ ಬಂದಿದ್ಯಾ? ಈಗ ಪೈಲ್ಸ್ ಬಂದಿದ್ಯಾ ಇವರಿಗೆಲ್ಲ?
ಈಗ ಅಪಾಲಜಿ ಕೇಳಿ, ಅಪಾಲಜಿ ಕೇಳ್ರಿ, ಅಪಾಲಜಿ ಕೇಳ್ರಿ,
ತಿರ್ಗಾಡಿ ತಿರ್ಗಾಡಿ. ನಿಮ್ ಮನಸ್ಥಿತಿ ರೀ, ನಿಮ್ ಮನಸ್ಥಿತಿ ಹೇಳೋದು ಅಪಾಲಜಿ ಹೇಳಿ.
ಹೇಳ್ದಿಲ್ಲ ಅಪಾಲಜಿ ಕೇಳ್ರಿ.
ಆಯ್ತು
ಯಾರಿದ್ರಿ ಬೇಕು ನಿಮ್ಮ ಯಾವ್ದು ಬೇಕು ನಿಮ್ಮ ಅಶ್ವತ್ಥ ನಾರಾಯಣ, ನಾನು ಮೂರ್ ಸರಿ ಕ್ಯಾಬಿನೆಟ್ ಮಂತ್ರಿ ಇದ್ದೀನಿ.
ಇದೇನ್ ರಾಜ್ಯ ಜನರಿಗೆ
ನಿಮ್ ತರ ನಾನು ಜನರಿಂದಾನೇ ಆರಿಸಿ ಬಂದಿರೋದು.
ಅವ್ರ ಮಾತಾಡೋ ಶೈಲಿ ಸರಿ ಇಲ್ಲ.
ಯಾರ ನೀವು RSS ಪಕ್ಷದ ಭಿಕ್ಷೆಗಳಲ್ಲ ಇಲ್ಲಿ.
ಅವ್ರು ಏನೋ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ.
ಒಪ್ತೀರಾ ನೀವು? ಹೇಳಿ.
ಅವರಲ್ಲಿ ಅವ್ರ ಹೊಟ್ಟೆಯಲ್ಲಿ ಇರ್ತಕ್ಕಂಥದ್ದು ಇವತ್ತು ಹೊರಗೆ ಬರ್ತಾ ಇದೆ.
ವಿರೋಧ ಪಕ್ಷದ ನಾಯಕರೇ, ನೀವು ಒಪ್ತೀರಾ? ಇಲ್ಲ, ಪದೇ ಪದೇ ಆಗ್ತಾ ಇದೆ ಅಲ್ಲ ನಿಮ್ ಪಕ್ಷದಿಂದ.
ಅಲ್ಲಲ್ಲ, ನಾವು ಅದನ್ನೇ ಹಾಗೆ ಮುಂದೆ ಸಮಯ ವೇಸ್ಟ್ ಆಗುತ್ತೆ ಅಷ್ಟೇ.
ಏನಕ್ಕೆ ಮುಂದುವರ್ದಿದೆ ಅಲ್ಲ, ಈಗಿಂದಲ್ಲ, 4 ವರ್ಷದಿಂದ ನಡೆದಿದೆ.
ಅಲ್ಲಲ್ಲ ನೋಡಿ, ನನ್ನ ಉದ್ದೇಶ ಇರ್ತಕ್ಕಂಥದ್ದು
ಈಗ ಮೊನ್ನೆ ಇಲ್ಲ, ಅರ್ಗ ಜ್ಞಾನೇಂದ್ರ ಅವ್ರು ನಿಮ್ ಮುಂದೆ ಹೇಳಿದ್ರು, ಪ್ರಿಯಾಂಕ್ ಖರ್ಗೆಗೆ ದಲಿತರಿಗೆ ಏನ್ ಸಂಬಂಧ?
ಅಲ್ಲ, ಯಾವುದೇ
ಸದಾಶಿವನಗರ್ನಲ್ಲಿ ಇದ್ದು ದಲಿತರ ಬಗ್ಗೆ ಮಾತಾಡ್ದೆ ಹೇಗೆ ಮಾತಾಡ್ಬಾರ್ದಾ? ಡಾಲರ್ಸ್ ಕಾಲೋನಿನಲ್ಲಿ ನೀವೆಲ್ಲ ಮನೆ ಕಟ್ಬೋದು, ಅವ್ರನ್ನ ಏನಾದ್ರೂ ಮಾತಾಡ್ಬೋದು.
ನೋಡಿ, ಇದು ದಲಿತರು ಮೇಲ್ವರ್ಗದವ್ರ ಪ್ರಶ್ನೆ ಅಲ್ಲ, ಮೇಲ್ವರ್ಗ ಪ್ರಶ್ನೆ ಅಲ್ಲ ಇಲ್ಲಿ.
ನಾನ್ ಮಾತಾಡಿದ್ರೆ ತೊಂದ್ರೆ. ನಿಮ್ ಪಕ್ಷದವ್ರು ಅರ್ಗ ಜ್ಞಾನೇಂದ್ರ ಅವರು, ಖರ್ಗೆ ಅವರು ಸುಟ್ಟೋಗಿದ್ದಂಗಿದ್ದಾರೆ.
ಇಲ್ಲ, ಆ ತರದ ಭಾವನೆ ಏನು ಭಾವನೆ ಇಲ್ಲ ಅಧ್ಯಕ್ಷರೇ.
ಖರ್ಗೆ ಅವರು ಕಪ್ಪಗಿರೋದು ಯಾಕಂದ್ರೆ ಕಲಬುರಗಿನಲ್ಲಿ ಬಿಸಿಲಿದೆ, ಸುಟ್ಟೋಗಿರೋಗಿದೆ ಅಂತ ಹೇಳಿಲ್ವಾ ಅರ್ಗ ಜ್ಞಾನೇಂದ್ರ ಅವರು?
ಇದನ್ನ ನೋಡಿ ನೋಡಿ.
ಸರ್ ಕೇಳಿ, ದಯವಿಟ್ಟು, these are all on record.
ಇದು.